ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಪಾಕಶಾಸನ ಪೂಜ್ಯ ಗೋಗೋವತ್ಸಗಳ ಕಾಯ್ದ. ನೀಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರ ನೌತಣ ಬಾಕುಲಿಕನಂದದಲ್ಲಿ ತೋರಿದ ಭಕ್ತವತ್ಸಲನು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಆರು. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ಕಾರುಣ್ಯ ಮಹಿಮಾತಿಶಯವನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ವಿವರಿಸಿದ್ದಾರೆ. ನಾರ ಅರ ಎಂದರೆ ದೋಷಗಳು, ದೋಷಗಳಾವವೂ ಯಾವಾತನಲ್ಲಿ ಇಲ್ಲವೋ ಅಂತಹ ಸಮಸ್ತ ದೋಷವಿದೂರನಾದ ಶ್ರೀಹರಿಯು ನಾರನು. ನವಿದ್ಯತಾ ಅರಾಹ ದೋಷ ಏಷಾಂತೆ ನಾರ ಮುಕ್ತ ತಾನ್ನಂದಯತೀತಿ ನಾರಂದಃ. ದೋಷಶೂನ್ಯರಾದ ಮುಕ್ತರು ನಾರ. ಅವರನ್ನು ಸಂತೋಷಪಡಿಸುವುದರಿಂದ ಶ್ರೀಹರಿಗೆ ನಾರನೆಂಬ ಹೆಸರು. ಇದು ಇನ್ನೊಂದರ್ಥ. ನಂದವೃಜದ ಸ್ತ್ರೀಯರ, ನಂದಗೋಕುಲದಲ್ಲಿದ್ದ ಗೋಪಿಕಾ ಸ್ತ್ರೀಯರು ತ್ರೇತಾಯುಗದಲ್ಲಿ ಶ್ರೀಹರಿಯ ಅಂಗಸಂಗಕ್ಕಾಗಿ ಅಪೇಕ್ಷಿಸಿದ ಋಷಿಗಳು ಶ್ರೀಕೃಷ್ಣಾವತಾರ ಕಾಲದಲ್ಲಿ ನಂದವೃಜ ಸ್ತ್ರೀಯರಾಗಿ ಅವತರಿಸಿದರು. ಜಾರಕರ್ಮಕ್ಕೆ ಪತಿಗಳಿದ್ದರೂ ಶ್ರೀಕೃಷ್ಣನ ಅಂಗಸಂಗದಿಂದ ಆನಂದಿಸಿದರು ನಂದವೃಜದ ಸ್ತ್ರೀಯರು. ಅವರಿಗೆ ಜಾರತ್ವ ಎಂಬ ದೋಷ ಬರಲಿಲ್ಲವೇ ಎಂಬ ಶಂಕೆ ಬಂದರೆ ಶ್ರೀಕೃಷ್ಣನು ಸ್ವರಮಣನು ನೀತ ಪತ್ನಿಯಾದ ಶ್ರೀಲಕ್ಷ್ಮೀದೇವಿಯಿಂದ ಅವನಿಗೆ ಆನಂದ ಉಂಟಾಗಬೇಕಿಲ್ಲ. ತನ್ನ ಭಗವದ್ರೂಪಗಳಲ್ಲಿ ತಾನು ರಮಿಸುವ ನಿತ್ಯ ತೃಪ್ತನು, ಆತ್ಮಕಾಮನು. ಗೋಪಿಕಾ ಸ್ತ್ರೀಯರ ಅಂತರ್ಯಾಮಿ ರೂಪಗಳಾದ ತನ್ನದೇ ಆದ ರೂಪಗಳಲ್ಲಿ ರಮಿಸಿದನು. ಬಿಂಬನಾದ ಶ್ರೀಕೃಷ್ಣನ ಕ್ರೀಡೆಯಿಂದ ಪ್ರತಿಬಿಂಬಭೂತರಾದ ಗೋಪಿಕಾ ಸ್ತ್ರೀಯರಿಗೆ ತೃಪ್ತಿಯಾಯಿತು. ಪತಿಯೊಡನೆ ಪತಿವ್ರತೆಯು ರಮಿಸುವಾಗಲೂ ಪತ್ಯಂತರ್ಗತ ಶ್ರೀ ಭಗವದ್ರೂಪವು ಪತ್ಯಂತರ್ಗತ ಭಗವದ್ರೂಪದಲ್ಲಿ ರಮಿಸುವುದು. ಇದರಿಂದ ನಂದವೃಜ ಸ್ತ್ರೀಯರಿಗೂ ಜಾರತ್ವದ ದೋಷವಿಲ್ಲ. ಸಮಸ್ತ ದೋಷ ವಿದೂರನಾದ ಶ್ರೀ ಸರ್ವ ಜೀವರ ಪ್ರೇರಕನಾಗೆ ಜಾರತ್ವ ದೋಷ ಎಲ್ಲಿಂದ ಬಂದೀತು?
ಗೋಪಿಕಾಸ್ತ್ರೀಯರ ನಿಷ್ಕಾಮ ಕರ್ಮಕ್ಕೆ ಒಲಿದು ಅನುಗ್ರಹಿಸಿ ಅವರ ಅಭೀಷ್ಟಗಳನ್ನು ಸಲ್ಲಿಸಿದನು ಅನುಪಮ ಚರಿತನಾದ ಶ್ರೀಕೃಷ್ಣ. ಅಜ, ಜ ಎಂದರೆ ಜನನ ಅಥವಾ ಉತ್ಪತ್ತಿ ಎಂದರ್ಥ. ಜನನವಿಲ್ಲದಿರುವವನು ಅಜನಾಮಕನಾದ ಶ್ರೀಹರಿಯು. ಉತ್ಪತ್ತಿ ಶೂನ್ಯನಾದ ಅ ಉತ್ತಮ ಪುರುಷನು, ನಂದಗೋಪನಿಗೆ ಸತ್ಪುತ್ರನೆನಿಸಿಕೊಂಡು ವಿರಾಜಿಸಿದವನು. ನಳಿನ ಸಂಭವ ಜನಕ. ನಳಿನ ಎಂದರೆ ಕಮಲಪುಷ್ಪ, ಸಂಭವ ಎಂದರೆ ಶ್ರೀಹರಿಯ ನಾಭಿ ಕಮಲದಲ್ಲಿ ಸಂಜಾತರಾದ ಚತುರ್ಮುಖ ಬ್ರಹ್ಮದೇವರು, ಬ್ರಹ್ಮಪಿತನಾದ ಪರಬ್ರಹ್ಮನು ತಾನು ಜನನ ಮರಣ ವಿದೂರನು. ಈ ಶಬ್ದ ಪ್ರಯೋಗದಿಂದ ದಾಸವರ್ಯರು ಶ್ರೀಹರಿಯು ಉತ್ಪತ್ತಿ ಶೂನ್ಯನು ಎಂದು ತಿಳಿಸುತ್ತಾರೆ. ಜೀವೋತ್ತಮರಾದ ಬ್ರಹ್ಮದೇವರೇ ಶ್ರೀಹರಿಯ ನಾಭಿ ಕಮಲದಲ್ಲಿ ಸಂಜಾತರಾದವರು. ಬ್ರಹ್ಮದೇವರ ಉತ್ಪತ್ತಿಗೆ ಕಾರಣನಾದ ಆದಿಮೂಲನಿಗೆ ಜನನವೆಲ್ಲಿಂದ ಬಂದೀತು? ವೈರವರ್ಜಿತ ಶ್ರೀಹರಿಗೆ ಪಕ್ಷಪಾತ, ನೈರ್ಘಣ್ಯ ಎಂಬ ದೋಷಗಳಾವವೂ ಇಲ್ಲ. ಅವನು ವೈಷಮ್ಯ ನೈರ್ಘಣ್ಯರಹಿತನು. ಸಾತ್ವಿಕರಾದ ದೇವತೆಗಳಲ್ಲಿ ಸ್ನೇಹವಾಗಲಿ, ರಜೋ ಸ್ವಭಾವದವರಾದ ನಿತ್ಯ ಸಂಸಾರಿಗಳಲ್ಲಿ ಉದಾಸೀನ ಭಾವವಾಗಲಿ, ತಮೋಯೋಗ್ಯರಾದ ದೈತ್ಯರಲ್ಲಿ ದ್ವೇಷರೂಪವಾದ ವೈರವಾಗಲಿ ಇಲ್ಲ. ಅವರವರ ಸ್ವರೂಪಯೋಗ್ಯತಾನುಸಾರ ಬಿಂಬಕ್ರಿಯಾ ತದನುಸಾರಿಯಾಗಿ ಕರ್ಮಫಲಪ್ರದನು. ದುಷ್ಟ ಶಿಕ್ಷಣ ಶಿಷ್ಟ ಪರಿಪಾಲನ ಈ ಕಾರ್ಯವು ಧರ್ಮ ಸಂಸ್ಥಾಪಕನಾದ ಆ ಧರ್ಮ ಸ್ವರೂಪಿಯ ಸಹಜವಾದ ಗುಣವು. ಅದರಿಂದಲೇ ಸತ್ಯಸಂಕಲ್ಪನು ಲೋಕಕಂಟಕರಾದ ದೈತ್ಯರನ್ನು ನಾಶಗೈದು ಸಜ್ಜನರನ್ನು ರಕ್ಷಿಸಿದನು. ವಿಪಗಮನ. ವಿ ಎಂದರೆ ಆಕಾಶದಲ್ಲಿ ಸಂಚರಿಸುವ ಪಕ್ಷಿಗಳು. ವಿಪ ಎಂದು ಅಂತಹ ಪಕ್ಷಿವರ್ಗದಲ್ಲಿ ಶ್ರೇಷ್ಠನಾದ ಗರುಡನು ಅವನ ಹೆಗಲೇರಿ ಸಂಚರಿಸುವುದರಿಂದ ಗರುಡ ವಾಹನನಾದ ಶ್ರೀಹರಿಯು ವಿಪಗಮನಿಯು. ವೃಂದಾವನದೊಳಿದ್ದು ನಂದ ಗೋಕುಲಕ್ಕೆ ಸಮೀಪದಲ್ಲಿ ಸುಂದರವಾದ ಸ್ಥಳ ವೃಂದಾವನ. ಯಮುನಾ ನದಿಯ ದಡದಲ್ಲಿರುವ ರಮ್ಯ ಸ್ಥಳ. ಅಲ್ಲಿ ಗೋಪಾಲಕರೊಡಗೂಡಿ ಶ್ರೀಕೃಷ್ಣನು ಅವರ ಹೆಗಲೇರಿ ಕುಳಿತು ಸವಾರಿ ಮಾಡುವುದು ಇತ್ಯಾದಿ ನಾನಾ ಕ್ರೀಡೆಗಳನ್ನು ಆಡುತ್ತಾ ಅವರನ್ನು ಸಂತೋಷಪಡಿಸುತ್ತಿದ್ದನು. ವಿಪಗಮನನಾದ ಶ್ರೀಹರಿಯು ಗೋಪಾಲಕರ ಹೆಗಲೇರಿ ಕ್ರೀಡೆಯಾಡುವುದು ಅದೆಂತಹ ಸೋಜಿಗದ ಲೀಲಾ ವೈಭವ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.